ಡಾಕ್ಟರ್ ಶಾಂತಿನಾಥ ದೇಸಾಯಿರವರು ಬರೆದಿರುವ ಚಂದು ಕಥೆಯ ಮುಂದುವರೆದ ಭಾಗ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಮಾರನೇ ದಿನ ಮುಂಜಾನೆ ಎದ್ದಾಗ ಚಂದುನಿಗೆ ಮತ್ತೆ ಅವನ ಹಳೆಯ ಜಗವು ಮರಳಿ ಕಾಣಿಸಿತು. ಎಲ್ಲವೂ ಇದ್ದಕ್ಕಿದ್ದಂತೆ ಸರಿಯಾಗಿದ್ದಿತು. ಅವನಿಗೆ ಸಮಾಧಾನ. ಸಂಜೆಯವರೆಗೆ ಸಂತಸದಿಂದ ಕಾಲ ಕಳೆದ ಚಂದು ಆತ ಮಾತು ಹೇಳಿದ್ದೇ ಹೇಳಿದ್ದು. ಮುಂಜಾನೆ ಸುಶೀಲಕ್ಕನ ಕಡೆಯಿಂದ ಎರೆಯಿಸಿಕೊಂಡ. ಭರ್ಜರಿ ಊಟ ಮಾಡಿದ ಮೇಲೆ ಕೊಂಚ ಹೊತ್ತು ದಿನದಂತೆ ಇಸ್ಪಿಟ್ ಆಡಿದ. ಆನಂದನು ಊಟವಾದ ಕೂಡಲೇ ಹೊರಗೆ ಹೋಗಿದ್ದರಿಂದ ಚಂದುನಿಗೆ ಸಮಾಧಾನ. ಸುಶೀಲಕ್ಕನು ತನ್ನ ಹೊರತು ಬೇರೆ ಯಾರ ಕಡೆಯೂ ಲಕ್ಷ್ಯ ಕೊಡಲಾರಳೆಂದು. ಮಧ್ಯಾಹ್ನದಲ್ಲಿ ಚಾಪೆಯ ಮೇಲೆ ಸುಶೀಲಕ್ಕನ ಜೊತೆಯಲ್ಲಿ ಆ ದಿನ ಸಂಜೆಗೆ ನೋಡಲಿರುವ ಸಿನಿಮಾದ ಬಗ್ಗೆ ಮಾತನಾಡುತ್ತಾ ಒರಗಿದ. ಚಂದುನಿಗೆ ಒಂದು ಒಳ್ಳೆಯ ಯೋಚನೆ ಹೊಳೆಯಿತು. ತಮ್ಮೊಡನೆ ಶ್ಯಾಮಲತೆಯನ್ನು ಕರೆದೊಯ್ದರೆ ಚೆನ್ನು, ಸುರಕ್ಷತೆ. ಆದರೆ ಶ್ಯಾಮಲತೆಯನ್ನು ಹೇಗೆ ಒಪ್ಪಿಸಬೇಕೆಂಬುದು ಅವನಿಗೆ ತಿಳಿಯದು. ಶ್ಯಾಮಲತೆಯಂಥ ಗಂಭೀರ ಅತ್ತೆಗೆ ಸಿನಿಮಾಕ್ಕೆ ಕರೆಯಲು ಅವನ ನಾಲಿಗೆ ಹೇಳದು. ತನ್ನ ಅತ್ತೆಯ ಮೇಲೆ ಎಷ್ಟೇ ಪ್ರೀತಿ ಇದ್ದರೂ ಅವಳೊಡನೆ ಸಲಿಗೆಯಿಂದ ಮಾತನಾಡಿ ಗೊತ್ತಿಲ್ಲ ಚಂದುನಿಗೆ. ಆದ್ದರಿಂದ ಸುಶೀಲಕ್ಕನಿಗೆ ಹೇಳಿದ, ಸುಶೀಲಕ್ಕ, ಶ್ಯಾಮಲತೆಗೇಕೆ ಕರೆಯಬಾರದು ಸಿನಿಮಾಕ್ಕೆ? ಅವಳನ್ನು ಬರಲಿಕ್ಕೆ ಒಪ್ಪಿಸಬೇಕು ನೀನು. ಅವಳು ಮುದುಕಿಯಾಗುತ್ತಾ ನಡೆದಿದ್ದಾಳೆ, ಅವಳಿಗೆ ಸಿನಿಮಾ ಮುಂತಾದವುಗಳು ಸೇರಲಿಕ್ಕಿಲ್ಲ. ಆದರೆ ಚಂದುನಿಗೆ ಈ ಉತ್ತರದಿಂದ ಸಮಾಧಾನವಿಲ್ಲ. ಅವಳನ್ನು ಕೇಳಿ ನೋಡು, ನೀನ್ ಕರೆದ್ರೆ ಒಲ್ಲೆ ಅನ್ನಲಿಕ್ಕಿಲ್ಲ. ಚಂದನ ಆಗ್ರಹ. ಸುಶೀಲಕ್ಕನು ನಡುಮನೆಯಲ್ಲಿ ಏನೋ ಹಸ ಮಾಡುತ್ತಾ ಕುಳಿತಿದ್ದ ಶ್ಯಾಮಲತೆಗೆ ಒದರಿ ಕೇಳಿದಳು, ಶ್ಯಾಮಲಕ್ಕ, ನೀವು ಸಿನಿಮಾಕ್ಕೆ ಬರಬೇಕೆಂದು ಚಂದುನ ಆಗ್ರಹ, ಬರುವಿರಾ? ಒಳಗಿನಿಂದ ಉತ್ತರ ಬಂತು, ಚಂದು ಇನ್ನೂ ಹುಚ್ಚು ಹುಡುಗ, ಅವನಿಗೆ ಮುದುಕರು ಒಂದೇ ಸಣ್ಣವರು ಒಂದೇ, ನಮ್ಮಂಥವರಿಗೆ ಏಕೆ ಈ ನಾಟಕ ಸಿನಿಮಾಗಳು? ಚಂದು ಧೈರ್ಯದಿಂದ ಹೇಳಿದ, ಅಲ್ಲ ಅತ್ತಿ, ಸಿನಿಮಾ ಬಹಳ ಚೆನ್ನಾಗಿದೆಯಂತೆ. ಶ್ಯಾಮಲತೆ ನಕ್ಕು ಹೇಳಿದಳು, ಹೀಗೋ ಎಂಥ ಸಿನಿಮಾ, ಪೌರಾಣಿಕ ಸಿನಿಮಾವಿದ್ದರೆ ಬರಲಿಕ್ಕೆ ಅಡ್ಡಿಯಿಲ್ಲ, ಉಳಿದ ಈಗಿನ ಹುಚ್ಚುಚ್ಚಾದ ಸಿನಿಮಾವೆಂದರೆ ನನಗೆ ಆಗದು. ಇದು ಪೌರಾಣಿಕ ಚಿತ್ರವಲ್ಲ ಶ್ಯಾಮಲಕ್ಕ ಎಂದು ಸಮಾಧಾನದ ಸ್ವರದಲ್ಲಿ ಸುಶೀಲಕ್ಕ ಉತ್ತರವಿತ್ತಳು. ಹಾಗಾದ್ರೆ ನಾನು ಬರುವುದಿಲ್ಲ. ಮೇಲಾಗಿ ನಾನಿಂದು ನಮ್ಮ ಸಾವಳೆಯವರ ಮನೆಗೆ ಹೋಗಬೇಕು. ಧಾರವಾಡಕ್ಕೆ ತಿರುಗಿ ಬಂದ ಮೇಲೆ ಸೀತಾಬಾಯಿಗೆ ಇನ್ನೂ ಭೇಟಿಯಾಗಿಲ್ಲ. ನೀವೆಲ್ಲ ಹೋಗಿ ಬನ್ನಿ ಸಿನಿಮಾಕ್ಕೆ. ಹಾ ಸುಶೀಲಾ, ನಾಳೆ ಡಾಕ್ಟರ್ ಬೆಂಗೇರಿಯವರ ಕಡೆಗೆ ಹೋಗೋಣಲ್ಲವೇ? ಅವರೇನ ವಿಲಾಯತಿಗೆ ಹೋಗಿ ಬಂದ ಡಾಕ್ಟರ್ ಅಂತೆ. ಚಂದುನಿಗೆ ನಿರಾಶೆಯಾಯಿತು. ಶ್ಯಾಮಲತೆ ಬರುವುದಿಲ್ಲವೆಂದವಾದರೆ ಮುಂದೆ ಹೇಗೆ? ಸಿನಿಮಾದ ಕಾರ್ಯಕ್ರಮವನ್ನು ಹೇಗಾದರೂ ಮಾಡಿ ರದ್ದುಗೊಳಿಸಿದರೆ ಹೇಗೆ? ಆದರೂ ಸಿನಿಮಾ ಬಹಳ ಒಳ್ಳೆಯದಂತೆ. ಅದನ್ನು ನೋಡುವ ಹಂಬಲವನ್ನು ನಿನ್ನೆಯಿಂದ ನೀರೆರೆಯುತ್ತಿದ್ದ ಚಂದು ಸಿನಿಮಾ ನೋಡಲೇಬೇಕು. ಆದರೆ ಆನಂದ ಸುಶೀಲಕ್ಕರಿಗೆ ಮತ್ತೆ ಸುಸಂಧಿ ದೊರೆಯುವುದಲ್ಲ ಮಾತನಾಡಲಿಕ್ಕೆ. ಅಯ್ಯೋ, ನಿನ್ನೆಯೇ ಸುಶೀಲಕ್ಕನಿಗೆ ಆಗ್ರಹಪಡಿಸದಿದ್ದರೆ ಚೆನ್ನಾಗಿತ್ತು. ಈಗ ಹೊರಗೆ ಹೋದ ಆನಂದ ಮರಳಿ ಬರಬಾರದು. ಅವನು ಎಲ್ಲಿಯಾದರೂ ಆಕ್ಸಿಡೆಂಟಿನಲ್ಲಿ.
ಥು, ಇಂಥ ಕೆಟ್ಟ ವಿಚಾರಗಳೇಕೆ? ಅಂತೂ ಏನಾದರೂ ಆಗಿ ಅವನು ಮನೆಗೆ ಬೇಗ ಬರಬಾರದು. ತಾನೊಬ್ಬನೇ ಸುಶೀಲಕ್ಕನ ಜೊತೆಗೆ ಸಿನಿಮಾಕ್ಕೆ ಹೋಗಬೇಕು. ಆಗ ಎಲ್ಲವೂ ಸರಿ ಹೋಗುವುದು. ನಾವು ಸುಲಲಿತವಾಗಿ ಸಿನಿಮಾ ನೋಡಬಹುದು. ಚಂದುನ ಹಗಲುಗನಸುಗಳ ಲಹರಿ ಬಹಳ ಹೊತ್ತು ಸಾಗಲಿಲ್ಲ. ಸ್ವಲ್ಪ ಹೊತ್ತಿನಲ್ಲಿಯೇ ಆನಂದ ಬಂದ. ಇಂದು ಆನಂದ ಉತ್ಸಾಹ ಚೈತನ್ಯಗಳಿಂದ ತುಂಬಿ ತುಳುಕುತ್ತಿದ್ದ. ಅವನಲ್ಲಿ ಎಲ್ಲಿಲ್ಲದ ಚಟುವಟಿಕೆ, ಮಾತುಕತೆಗಳು. ನೆರೆಮನೆಯವರ ಸೈಕಲ್ಲು ಮೇಲೆ 2 ಸಲ ಪೇಟೆಗೆ ಹೋಗಿ ಸುಶೀಲಕ್ಕನ ಸಲುವಾಗಿ ಒಬ್ಬ ದರ್ಜಿಯನ್ನು ಕರೆದುಕೊಂಡು ಬಂದ. ಸುಶೀಲಕ್ಕನು ತನ್ನ ಬ್ಲೌಸ್ ಅರಿವೆಗಳನ್ನು ಹೊಲಿಯಲು ಅವನಿಗೆ ಕೊಟ್ಟಳು. ಅನಂತರ ಚಹಾದ ಚಿಕ್ಕ ಸಮಾರಂಭ ಮುಗಿಯಿತು. 5 ಗಂಟೆಯಾದಂತೆ ಚಂದುನ ಮನಸ್ಸಿನಲ್ಲಿ ಮರಳಿ ಅಸ್ವಸ್ಥತೆ ತಲೆದೋರಲಾರಂಭಿಸಿತು. ಆನಂದ 4-5 ಸಲ ಬಂದು ಸುಶೀಲಕ್ಕನ ಕೂಡ ಮಾತನಾಡಿ ನಕ್ಕು ಸಿಳ್ಳು ಹೊಡೆಯುತ್ತಾ ಒಳಗೆ ಹೊರಗೆ ಅಡ್ಡಾಡಿದ. 5:30ಗೆ ಎಲ್ಲರೂ ಸಿದ್ಧತೆ ಮುಗಿಯಿತು. ನಿನ್ನೆಯೇ ಕೊಂಡ ನೀಲಿ ಬೆಂಗಳೂರಿನ ಸೀರೆಯನ್ನುಟ್ಟಳು ಸುಶೀಲೆ. ಆನಂದ ಅವಳನ್ನು ಕಣ್ಣರಳಿಸಿ ನೋಡುವಾಗ ಚಂದುನಿಗೆ ಕಸಿಮಿಸಿ ಆಯಿತು. ದಾರಿಯಲ್ಲಿ ನಿನ್ನೆಯಂತೆ ಚಂದುನು ಆಲಕ್ಷಿಸಲ್ಪಡುತ್ತಿದ್ದ. ಚಂದುನ ವಿಚಾರ ಚಕ್ರ ಎಂದಿಲ್ಲದ ವೇಗದಿಂದ ತಿರುಗತೊಡಗಿತು. ತಾನು ಧಾರವಾಡಕ್ಕೆ ಬರಲೇಬಾರದಿತ್ತು. ತಾನು ಬರುವುದಲ್ಲದೆ ಸುಶೀಲಕ್ಕನನ್ನು ಬೇರೆ ತಂದೆ. ಸುಶೀಲಕ್ಕನ ಗತಿಯೇನು? ಆನಂದ ಇಂಥ ಕೆಟ್ಟ ಮನುಷ್ಯನಿದ್ದಾನೆಂದು ನನಗನಿಸಿರಲಿಲ್ಲ. ಆನಂದ ಬ್ರಾಹ್ಮಣ ವೇಷದಲ್ಲಿಯ ರಾವಣ. ನಾನು ಲಕ್ಷ್ಮಣನಾಗಿ ಸುಶೀಲಕ್ಕನನ್ನು ರಕ್ಷಿಸಬೇಕು. ರಾಮಾಯಣದ ಲಕ್ಷ್ಮಣನಂತೆ ನಾನು ಸೀತೆಯನ್ನು ಒಂದು ಕ್ಷಣವೂ ಬಿಡುವುದಿಲ್ಲ. ಆಮೇಲೆ ನೋಡೋಣ ಈ ರಾವಣ ಹೇಗೆ ಅವಳ ಮೇಲೆ ತನ್ನ ಮಾಯೆ ಬೀರುವನೆಂದು. ಸುಶೀಲಕ್ಕನನ್ನು ರಕ್ಷಿಸಬೇಕು. ಏನೇ ಆದರೂ ಅವಳನ್ನು ಒಂದು ಕ್ಷಣ ಸಹ ಬಿಟ್ಟಿರಬಾರದು. ಆಮೇಲೆ ಆನಂದನೇನು ಮಾಡುವ? ಏನೇ ಆಗಲಿ ನಾನು ಸಿಂದಬಾದನಂತೆ ಧೈರ್ಯಶಾಲಿಯೂ ವಿವೇಕಿಯೂ ಆಗಬೇಕು. ದುಷ್ಟರನ್ನು ದಂಡಿಸಬೇಕು, ಶಿಷ್ಟರನ್ನು ಕಾಪಾಡಬೇಕು. ಸುಶೀಲಕ್ಕ ಟಿಕೆಟಿಗೆ ಹಣ ಕೊಟ್ಟಳು. ಆನಂದ ಫಸ್ಟ್ ಕ್ಲಾಸ್ ಟಿಕೆಟ್ ಕೊಂಡುಕೊಂಡು ಬಂದ. ಸ್ವಲ್ಪ ಹೊತ್ತಿನ ಮೇಲೆ ಅಲ್ಲಿ ಗೋಡೆಗಳ ಮೇಲೆ ಹಚ್ಚಿದ ಚಿತ್ರಗಳನ್ನು ನೋಡಿದ ನಂತರ ಒಳಗೆ ಹೋಗಿ ಕುಳಿತರು. ಚಂದುನು ಅವರಿಬ್ಬರ ಮಧ್ಯದಲ್ಲಿ ಕುಳಿತುಕೊಂಡ. ಈಗ ಎಲ್ಲವೂ ಸರಿ ಹೋಗುತ್ತೆ ಎಂಬ ಭರವಸೆ ಅವನಿಗೆ. ಸುಶೀಲಕ್ಕನ ಕೂಡ ಹಠದಿಂದ ಮಾತನಾಡತೊಡಗಿದ. ಆನಂದನಿಗೆ ಮಾತನಾಡಲು ಅವಕಾಶವನ್ನೇ ಕೊಡಬಾರದೆಂದು ಅವನ ಇಚ್ಛೆ. ಸುಶೀಲಕ್ಕ, ನೀನು ಒಟ್ಟು ಎಷ್ಟು ಸಿನಿಮಾಗಳನ್ನು ನೋಡಿರುವೆ ಎಂದು ಪ್ರಶ್ನಿಸಿದ. ಯಾಕೆ, ಬಹಳ ಕಡಿಮೆ ನೋಡಿದ್ದೇನೆ. ಎಷ್ಟು? ಸರಿಯಾಗಿ ಎಷ್ಟು ಎಂದು ಹೇಳಬೇಕೇ? ಅದು ಸಾಧ್ಯವಿಲ್ಲಪ್ಪ. ಇದ್ಯಾವ 10-20? ಆನಂದ ನಡುವೆ ಬಾಯಿ ಹಾಕಿದ. ನಾನು 200ಕ್ಕಿಂತ ಹೆಚ್ಚು ಸಿನಿಮಾ ನೋಡಿರುವೆ ನೋಡ್ರು ಸುಶೀಲಕ್ಕ. ಆನಂದ ಸುಳ್ಳು ಹೇಳುತ್ತಿದ್ದಾನೆ, ಜಂಬ ಕೊಚ್ಚುತ್ತಿದ್ದಾನೆ ಎಂದನಿಸಿತು ಚಂದುನಿಗೆ. ಹಾಗೆ ನೋಡಿದರೆ ಆನಂದ ಬಡವರ ಮಗ. ಅವನು ಹೇಗೆ 200 ಸಿನಿಮಾ ನೋಡಿದ್ದಾನೋ? ಅಷ್ಟರಲ್ಲಿ ಸುಶೀಲಕ್ಕ ಆಶ್ಚರ್ಯಯುಕ್ತ ಧ್ವನಿಯಲ್ಲಿ ಕೇಳಿದಳು, 200? ಎಷ್ಟೊಂದು ಸಿನಿಮಾ ನೋಡಿರುವೆಲ್ಲ ನೀನು? ನೀನ್ ಕಲಿತ ಜನರೇ ಹೀಗೆ ಅಂತ ಕಾಣಿಸ್ತದೆ. ಕಲಿತವರಿಗೆ ಸಿನಿಮಾ ನೋಡುವ ಹುಚ್ಚು ಬಹಳವಿರಬೇಕು, ಹೌದೇನು ಆನಂದ?
ಲಕ್ಷ್ಮಣರಾಯರು ಎಷ್ಟು ಕಲಿತಿದ್ದಾರೆ? ಆನಂದ ಪ್ರಶ್ನಿಸಿದ. ಹೆಚ್ಚೇನಿಲ್ಲ, ಕನ್ನಡ ಕೆಲವು ವರ್ಗಗಳನ್ನು ಪಾಸು ಮಾಡಿದ್ದಾರೆ. ನಮ್ಮ ವ್ಯವಹಾರಕ್ಕೆ ಬೇಕಾಗುವಷ್ಟು ಕಲಿತಿದ್ದಾರೆ ಅನ್ನು. ಶಿಕ್ಷಣ ಬರೀ ಟೊಳ್ಳು ಎಂದು ಅವರ ಅಭಿಪ್ರಾಯ. ಆನಂದ ಕೊಂಚ ಜೋರಿನಿಂದ ನಕ್ಕು ಹೇಳಿದ. ತಮ್ಮ ಹತ್ತರ ಇಲ್ಲದ್ದೇ ನಿರುಪಯೋಗಿಯಾಗಿರಲೇಬೇಕು. ಅಂತೂ ಲಕ್ಷ್ಮಣರಾಯರೆಂದರೆ ತೀರಾ ಅಶಿಕ್ಷಿತರಿದ್ದಂತೆ ಆಯಿತು ಬಿಡಿರಿ. ತೀರಾ ನೀರಸವಾದ ಪ್ರಾಣಿಯಾಗಿರಬೇಕು. ಚಂದುನ ಹುಬ್ಬುಗಳು ಗಂಟಿಕ್ಕಿದವು. ಸುಶೀಲಕ್ಕನು ಉತ್ತರ ಕೊಡದೆ ಮುಗುಳು ನಗೆ ನಕ್ಕಿದ್ದನ್ನು ನೋಡಿ ಚಂದುನಿಗೆ ದಿಗ್ಭ್ರಮೆ ಆಯಿತು. ಈ ರೀತಿಯಾಗಿ ಆನಂದನು ಸುಶೀಲಕ್ಕನ ಗಂಡನ ಬಗ್ಗೆ ಮಾತನಾಡುವುದು ಅಯೋಗ್ಯವಲ್ಲವೇ? ಹೀಗೆ ಮಾತನಾಡಲು ಅವನಿಗೆ ಧೈರ್ಯ ಹೇಗೆ ಬಂತು? ಸುಶೀಲಕ್ಕನಿಗೆ ಈ ಮಾತು ಕೇಳಿ ಸಿಟ್ಟೇಕೆ ಬರಲಿಲ್ಲ? ಇಷ್ಟೇ ಅಲ್ಲದೆ ಮುಗುಳು ನಗೆ ನಗುತ್ತಿದ್ದಾಳೆ. ಇಷ್ಟು ವರ್ಷದ ಸುಶೀಲಕ್ಕ ಒಮ್ಮೆಲೆ ಬದಲಾಗಿದ್ದಾಳೆ ಎಂದೆನಿಸತೊಡಗಿತು ಚಂದುವಿಗೆ. ಸುಶೀಲಕ್ಕನ ಮನಸ್ಸು ಕಲುಷಿತವಾಗಿದೆ. ಯಾಕೆ ಯಾಕೆ ಆನಂದನ ಮೇಲೆ ಪ್ರೇಮ? ತನಗೆ ಯಾರೋ ಬರೆ ಕೊಟ್ಟಂತೆ ಬೆಚ್ಚಿಬಿದ್ದ ತನ್ನ ವಿಚಾರಕ್ಕೆ ತಾನು. ಎಷ್ಟು ಹೊತ್ತಿದು ಸಿನಿಮಾ ಶುರುವಾಗಲಿಕ್ಕೆ? ಚಂದುನ ಮನಸ್ಸಿನಲ್ಲಿ ಅಸ್ವಸ್ಥತೆ, ಅಶಾಂತಿ. ಸಿನಿಮಾ ಶುರುವಾಗಬೇಕು, ಇವರ ಮಾತುಕತೆ ನಿಲ್ಲಬೇಕು, ಇವರು ಒಬ್ಬರನ್ನೊಬ್ಬರು ನೋಡುವುದನ್ನು ನಿಲ್ಲಿಸಬೇಕು. ಸಿನಿಮಾ ಶುರುವಾಯಿತು. ಚಂದು ಬಹಳ ಆಸಕ್ತಿಯಿಂದ ನೋಡತೊಡಗಿದ. ಕುರ್ಚಿಯಲ್ಲಿ ಆತು ಕುಳಿತರೆ ಸರಿಯಾಗಿ ಕಾಣುತ್ತಿರಲಿಲ್ಲವಾದ್ದರಿಂದ ಮುಂದೆ ಸರಿದು ಕುರ್ಚಿಯ ತುದಿಗೆ ಕುಳಿತ. ಸಿನಿಮಾದ ಕಥೆಯಲ್ಲಿ ಸಮರಸನಾದ. ಸಿನಿಮಾದಲ್ಲಿಯ ಸಂಭಾಷಣೆ ಅವನಿಗೆ ಸರಿಯಾಗಿ ಸಂಪೂರ್ಣವಾಗಿ ತಿಳಿಯುತ್ತಿರಲಿಲ್ಲವಾದರೂ ಅವನ ಕಣ್ಣು ಮನಸ್ಸು ಸಿನಿಮಾದಲ್ಲಿ ತೇಲಿ ಹೋದವು. ಮಧ್ಯದಲ್ಲಿ ನಾಯಿಕೆಯ ಹಾಡೊಂದು ನಡೆದಾಗ ಚಂದುನಿಗೆ ಕುರ್ಚಿಯ ತುದಿಯ ಮೇಲೆ ಕುಳಿತು ಬೇಸರ ಬಂದಿತು. ಹಾಯಾಗಿ ಕುಳಿತುಕೊಳ್ಳಬೇಕೆಂದು ಕುರ್ಚಿಯಲ್ಲಿ ಸರ್ರನೆ ಹಿಂದೆ ಸರಿದ. ಆನಂದನು ತನ್ನ ಕೈಯನ್ನು ಗಡಿಬಿಡಿಯಿಂದ ಹಿಡಿದುಕೊಂಡದ್ದು ಅವನಿಗೆ ಸ್ಪರ್ಶದ ಮೂಲಕ ತಿಳಿಯಿತು. ಚಂದುನ ಮನಸ್ಸಿನಲ್ಲಿ ಸಂಶಯ ಪಿಶಾಚಿ ದುತ್ತೆಂದು ಎದ್ದು ನಿಂತಿತು. ಹಿಂದೆ ಹೊರಳಿ ನೋಡಿದ. ಸುಶೀಲಕ್ಕನ ಕೈಯೊಂದು ತನ್ನ ಕುರ್ಚಿಯ ಬೆನ್ನು ಮೇಲಿತ್ತು. ಚಂದುನ ಮನಸ್ಸಿನಲ್ಲಿ ಕಲಮಲವೆದ್ದಿತು. ರಕ್ತ ಕುದಿಯತೊಡಗಿತು. ಕಿವಿಗಳು ಬೆಂಕಿಯಾದವು. ತುಟಿಗಳು ಮುಂದೆ ಚಾಚಿದವು. ಹುಬ್ಬುಗಳು ಗಂಟಿಕ್ಕಿದವು. ಕುರ್ಚಿಯನ್ನು ಗಟ್ಟಿಯಾಗಿ ಒತ್ತಿ ಹಿಡಿದ. ಅಷ್ಟರಲ್ಲಿ ಸಿನಿಮಾದಲ್ಲಿ ದೇವರ ಮುಂದೆ ಮುದುಕಿಯ ಪ್ರಾರ್ಥನೆ ನಡೆದಿತ್ತು. ದೇವರ ಎಡಬದಿಯ ಹೂವು ಬೀಳುವುದರಲ್ಲಿತ್ತು. ನಾಯಕ ಅದನ್ನು ಊದಿ ನಿಲ್ಲುವಂತೆ ಮಾಡಿ ಬಲಬದಿಯ ಹೂವು ಬೀಳುವಂತೆ ಮಾಡಿದ. ಚಂದನು ಮನದಲ್ಲಿಯೇ ಪ್ರಾರ್ಥಿಸಿದ, ದೇವಾ, ಸುಶೀಲಕ್ಕನನ್ನು ಕಾಪಾಡು. ಈ ಆನಂದನನ್ನು ಚೂರಿಯಿಂದ ಎರೆದು ಕೊಲ್ಲಬೇಕು. ಎಂಥ ಭಯಂಕರ ವಿಚಾರ ಎಂದು ತನ್ನಷ್ಟಕ್ಕೆ ಅಂದುಕೊಂಡ ಚಂದು ಮನಸ್ಸನ್ನು ಜಗ್ಗಿ ಮರಳಿ ಸಿನಿಮಾದತ್ತ ಹೊರಳಿಸಿದನು. ಈ ಸಲ ಕುರ್ಚಿಯ ತುದಿಗೆ ಸರಿಯದೆ ಅದಕ್ಕೆ ತನ್ನ ಬೆನ್ನು ಆನಿಸಿಯೇ ಕುಳಿತುಕೊಂಡ. ಹಾಗೆ ಕುಳಿತಾಗ ಇಡೀ ಪರದೆಯು ಕಾಣಿಸುತ್ತಿದ್ದಿಲ್ಲವಾದರೂ ಮುಂದೆ ಸರಿಯಲು ಆತನ ಮನಸ್ಸಾಗಲಿಲ್ಲ. ಸಿನಿಮಾಕ್ಕಿಂತ ಹೆಚ್ಚು ಸುಶೀಲಕ್ಕನನ್ನು ಆತ ಪ್ರೀತಿಸುತ್ತಿದ್ದ. ಇಂಟರ್ವಲ್ಲದ ಕಾಲಕ್ಕೆ ಆನಂದ ಕೆಳಗೆ ಹೋಗಿ ಚುರುಮಿರಿ ಶೇಂಗಾ ತೆಗೆದುಕೊಂಡು ಬಂದ. ಸುಶೀಲಕ್ಕ ತನಗೆ ಬೇಡವೆಂದರೂ ಒತ್ತಾಯದಿಂದ ಆನಂದ ಅವಳ ಕೈಯಲ್ಲಿ ತುರುಕಿದ. ಆನಂದನ ಆ ವಿಶಿಷ್ಟ ರೀತಿ ಚಂದುನ ಮನದ ಚಕ್ರಗಳನ್ನು ಜೋರಿನಿಂದ ತಿರುಗಿಸತೊಡಗಿತು. ಇದರಲ್ಲಿ ಏನಾದರೂ ಇದ್ದೀತೆ? ಆಗ ತನ್ನ ಬೆನ್ನ ಹಿಂದೆ ಆನಂದ ಸುಶೀಲಕ್ಕನ ಕೈಯನ್ನು ಹಿಡಿದಿದ್ದನೆ? ಅಥವಾ ಅದೆಲ್ಲ ನನ್ನ ಶುದ್ಧ ಭ್ರಮೆಯೇ?
ಅವನು ಅವಳ ಕೈಯನ್ನು ಹಿಡಿದಿದ್ದೇ ನಿಜವಾದರೆ ಆನಂದನನ್ನು ನಾನು ಕೊಲ್ಲಲೆ? ಅಥವಾ ಸುಶೀಲಕ್ಕನದು ಇದರಲ್ಲಿ ತಪ್ಪು ಇದ್ದರೆ? ಇಷ್ಟು ಒಳ್ಳೆಯವಳಾದ ಸುಶೀಲಕ್ಕನು ಈಗ ಕೆಟ್ಟ ದಾರಿ ಹಿಡಿಯಲು ಹೇಗೆ ಶಕ್ಯ? ಆನಂದನು ಬಹಳ ಒಳ್ಳೆಯ ಮನುಷ್ಯನೆಂದೇ ತಾನು ತಿಳಿದಿದ್ದೆನಲ್ಲ. ಕಾಲೇಜಕ್ಕೆ ಹೋದ ಮೇಲೆ ಹುಡುಗರು ಕೆಡುತ್ತಾರಂತೆ. ಆದರೆ ಸುಶೀಲಕ್ಕ ನನ್ನ ನಲ್ಮೆಯ ಸುಶೀಲಕ್ಕ. ಅವಳಿಗೆ ಇವನ ಮೇಲೆ, ಈ ದುಷ್ಟ ಕಾಲೇಜ್ ಹುಡುಗನ ಮೇಲೆ ಹೇಗೆ ಮೋಹವಾಯಿತು? ಅವಳಿಗೆ ಲಕ್ಷ್ಮಣರಾಯರು ಅಷ್ಟು ಸೇರುವುದಿಲ್ಲವೇ? ನಿಜ. ಆದರೆ ಅವಳು ಈಗ ಇಂಥ ದುರ್ಮಾರ್ಗ ಹಿಡಿಯುವುದೇ? ಅವಳಿಗೆ ಮಕ್ಕಳ ಹಂಬಲವೇ? ಅಯ್ಯೋ, ಇದೆಲ್ಲ ನನ್ನದೇ ತಪ್ಪು, ನನ್ನದೇ ತಪ್ಪು. ನಾನೇ ಅವಳನ್ನು ಒತ್ತಾಯಪಡಿಸಿ ಧಾರವಾಡಕ್ಕೆ ಕರೆದುಕೊಂಡು ಬಂದೆ. ನಾನೇ ಆಗ್ರಹದಿಂದ ಪೇಟೆಗೆ ಆನಂದನೊಡನೆ ಕರೆದುಕೊಂಡು ಹೋದೆ. ನಿನ್ನೆ ಸಿನಿಮಾಕ್ಕೆ ಬರಲು ಆಗ್ರಹಪಡಿಸಿದವನು ನಾನೇ. ದೇವ್ರೇ, ಇದೆಲ್ಲ ನನ್ನದೇ ಅಪರಾಧ. ಸುಶೀಲಕ್ಕನಿಗೆ ಏನಾದರೂ ಆದರೆ ಅದರ ಪಾಪವೆಲ್ಲ ನನ್ನ ತಲೆಯ ಮೇಲೆ, ನನ್ನ ತಲೆ. ಚಂದುನ ಚಿಕ್ಕ ತಲೆಯಲ್ಲಿ ವಿಚಾರಗಳು ಒಂದೇ ಸಮನೆ ದಾಳಿ ಹಿಡಿಯುತ್ತಿದ್ದವು. ಸಿನಿಮಾದಿಂದ ಮರಳುವಾಗ ಆನಂದ ಸುಶೀಲೆಯರು ಹೆಚ್ಚೇನು ಮಾತನಾಡಲಿಲ್ಲ. ಚಂದುನಿಗೆ ಅಷ್ಟೇ ಸಮಾಧಾನ. ಬಹುತರವಾಗಿ ಎಲ್ಲವೂ ತನ್ನ ದುಷ್ಟ ತಲೆಯ ಭ್ರಮೆಯಾಗಿರಬೇಕು. ಇಂಥ ಭ್ರಮೆ ಕಲ್ಪನೆ ನನ್ನ ಮನಸ್ಸಿನಲ್ಲೇಕೆ ಏಳುತ್ತಿದೆ? ನಾನೊಬ್ಬ ಗಾಂಧೀಜಿಯಂತೆ ಒಳ್ಳೆಯ ಪವಿತ್ರ ಹೃದಯದವನಾಗಬೇಕು ಎಂಬ ನನ್ನ ಆದರ್ಶವೆಲ್ಲಿ? ಈ ದುಷ್ಟ ವಿಚಾರ ಮಾಡುವ ನಾನೆಲ್ಲಿ? ಯಾರಿಗೆ ಮೊರೆ ಹೋಗಲಿ? ಊಟವಾದ ಮೇಲೆ ಚಂದು ಹಾಸಿಗೆಯಲ್ಲಿ ಬಿದ್ದುಕೊಂಡ. ನೂರೆಂಟು ಪ್ರಶ್ನೆಗಳು ಇರುವೆಯ ಸಾಲಿನಂತೆ ಒಂದೇ ಸಮನೆ ಅವನ ಮೆದುಳಿನಲ್ಲಿ ಸಾಗುತ್ತಿದ್ದವು. ಚಂದುನಿಗೆ ಇಷ್ಟು ವಿಚಾರಗಳ ಕಡಿತ ಶುರುವಾದದ್ದು ಅವನ ಜೀವನದಲ್ಲಿ ಮೊದಲನೆಯ ಸಲವಿರಬೇಕು. ಸುಶೀಲಕ್ಕನು ಅಡಿಗೆ ಮನೆಯಿಂದ ಅದೇ ನಡುಮನೆಗೆ ಬಂದಳು. ಚಂದು, ಇನ್ನು ನಿದ್ದೆ ಹತ್ತಲಿಲ್ಲವೇನೋ? ಅಥವಾ ಇನ್ನು ಸಿನಿಮಾದ ನಾಯಕಿಯ ಬಗ್ಗೆ ವಿಚಾರ ನಡೆಸಿದ್ದೀಯಾ ಆ ಎಂದು ನಗೆಯಾಡಿದಳು. ಚಂದು ಅವಳೆಡೆಗೆ ದೃಷ್ಟಿಯನ್ನೇನೋ ಹೊರಳಿಸಿದ. ಆದರೆ ಮರುನಗೆಯನ್ನು ಆತ ಬೀರಲಿಲ್ಲ. ಸುಶೀಲಕ್ಕನ ಬಗ್ಗೆ ಒಂದು ಬಗೆ ವಿಚಿತ್ರ ಉದ್ವೇಗ, ದ್ವೇಷ, ಅಸಮಾಧಾನ ಅವನ ಹೃದಯದಲ್ಲಿ ಮನೆ ಕಟ್ಟಲಾರಂಭಿಸಿದ್ದವು. ಆದರೂ ಅವಳನ್ನು ರಕ್ಷಿಸಬೇಕು, ರಕ್ಷಿಸಲೇಬೇಕು ರಾಕ್ಷಸನ ಕೈಗಳಿಂದ ಎಂಬ ದೃಢನಿಶ್ಚಯ ಮಾತ್ರ ಅವನ ಮನಸ್ಸಿನಲ್ಲಿ ಬಂಡೆಗಲ್ಲಿನಂತೆ ನಿಂತಿತ್ತು. ಇಲ್ಲ, ನನಗಿನ್ನೂ ನಿದ್ದೆ ಬಂದಿಲ್ಲ ಎಂದ ಚಂದು. ಹಾಲು ಕುಡಿದು ಮಲಗುಕೋ. ನನಗೆ ಹಾಲು ಬೇಡ. ಯಾಕೆ ಬೇಡ? ಸುಶೀಲಕ್ಕನ ಹಳೆಯ ಮೃದುವಾದ ಮಾತು. ಹೊಟ್ಟೆ ಬಹಳ ಜಡವಾಗಿದೆ. ಆನಂದ, ಆನಂದ, ಹಾಲು ಕುಡಿಯಲು ಶ್ಯಾಮಲಕ್ಕನು ಕರೆಯುತ್ತಿದ್ದಾಳೆ, ಬೇಗ ಬಾ, ಆರಿ ಹೋಗುತ್ತದೆ. ಅದೇ ಮಧುರ ಧ್ವನಿ. ಚಂದುನ ಹೊಟ್ಟೆಯಲ್ಲಿ ಬೆಂಕಿ ಭಗ್ಗನೆ ಹುರಿದು ಹೋಯಿತು. ಆನಂದ ಸಿಳ್ಳು ಹಾಕುತ್ತಾ ಒಳಗೆ ಬಂದ. ರಾತ್ರಿ ಸಿಳ್ಳು ಹಾಕುವುದು ಬಹಳ ಕೆಟ್ಟದ್ದು ಎಂದು ತನ್ನ ತಂದೆ ಹೇಳುತ್ತಿದ್ದುದು ಚಂದುವಿಗೆ ನೆನಪಾಯಿತು. ಆನಂದ ಸುಶೀಲಕ್ಕನ ಕಡೆ ನೋಡಿ ಮುಗುಳು ನಗೆ ನಕ್ಕ. ಅಲ್ಲೋ ಚಂದು, ಇನ್ನು ನಿದ್ದೆ ಹತ್ತಲಿಲ್ಲವೇನೋ ನಿನಗೆ? ಚಂದು ಉತ್ತರವನ್ನೇ ಕೊಡಲಿಲ್ಲ. ಇನ್ನು ನಿದ್ದೆ ಹತ್ತಲಿಲ್ಲವೇನೋ? ಇಬ್ಬರದು ಅದೇ ಪ್ರಶ್ನೆ. ಚಂದುವಿಗೆ ದಿಗಿಲು, ಕುತೂಹಲ, ಸಂಶಯ.
ದೀಪಗಳನ್ನೆಲ್ಲ ಆರಿಸಿ ಆಯಿತು. ಎಲ್ಲರೂ ತಮ್ಮ ತಮ್ಮ ಹಾಸಿಗೆಗಳಲ್ಲಿ ಒರಗಿದರು. ಸುಶೀಲಕ್ಕ ಚಂದುನ ಹತ್ತಿರ ಬಂದು ಮಲಗಿದಳು. ಎಂದಿನಂತೆ ಅವಳು ತನ್ನ ಒಂದು ಕೈಯನ್ನು ಚಂದುನ ಎದೆಯ ಮೇಲಿಟ್ಟಳು. ಚಂದು ಮಗ್ಗುಲು ಹೊರಳಿಸಿ ಅವಳ ಕೊರಳ ಮೇಲೆ ತನ್ನ ಕೈಯಿಟ್ಟ. ಸುಶೀಲಕ್ಕನ ರಕ್ಷಣೆ ಅದೊಂದೇ ಅವನ ಮನಸ್ಸಿನಲ್ಲಿ ಇದ್ದ ವಿಚಾರ. ತನ್ನ ಜೀವನದಲ್ಲಿಯ ಮೊದಲನೇ ಸಂಕಟ ಪ್ರಸಂಗದಲ್ಲಿ ವೀರನಂತೆ ಹೀರೋನಂತೆ ವರ್ತಿಸಬೇಕು ತಾನು. ಸುಮಾರು 10-15 ನಿಮಿಷಗಳ ನಂತರ ಚಂದು ಎಂದು ಸುಶೀಲಕ್ಕ ಕರೆದಳು. ಚಂದು ಹ್ಞೂ ಅನ್ನಬಾರದೆಂದು ಮಾಡಿದ್ದರೂ ತನಗೆ ಗೊತ್ತಿಲ್ಲದೆ ಹ್ಞೂ ಎಂದ. ಇನ್ನೂ ನಿದ್ದೆ ಹತ್ತಲಿಲ್ಲವೇನೋ? ಇಲ್ಲ, ನನಗೆ ತುಂಬಾ ನಿದ್ದೆ ಬಂದಿದೆ. ನನ್ನ ಕೊರಳ ಮೇಲಿನ ನಿನ್ನ ಕೈಯನ್ನು ಸ್ವಲ್ಪ ತೆಗೆ ನೋಡೋಣ. ನನಗೆ ಆ ಬದಿಗೆ ಹೊರಳಬೇಕಾಗಿದೆ. ಹಾ, ಹಾಗೆ. ಚಂದುವಿಗೆ ತನ್ನ ಕೈಯನ್ನು ತೆಗೆಯಲು ಮನಸ್ಸಿದ್ದಿಲ್ಲ. ಆದರೆ ಸುಶೀಲಕ್ಕನಿಗೆ ನಿಜಕ್ಕೂ ನಿದ್ದೆ ತುಂಬಿ ಬಂದಿರಬೇಕೆಂದು ಆತನಿಗೆ ಅನಿಸಿದ್ದರಿಂದ ತನ್ನ ಕೈಯನ್ನೇನೋ ಹಿಂತೆಳೆದುಕೊಂಡ. ಆದರೂ ಆದಷ್ಟು ಅವಳ ಸಮೀಪ ಇರಬೇಕು ತಾನು ಎಂದು ಇನ್ನಿಷ್ಟು ಅವಳ ಹತ್ತಿರ ಸರಿದು ಅವಳ ಬೆನ್ನಿಗೆ ತಾಗಿ ಮಲಗಿದ. ಸ್ವಲ್ಪ ಹೊತ್ತಿನಲ್ಲಿ ತನಗೆ ಗೊತ್ತಿಲ್ಲದಂತೆಯೇ ನಿದ್ದೆ ಹೋದ. ಒಮ್ಮೆಲೆ ಭಯಂಕರ ಸ್ವಪ್ನದಿಂದೆಂಬಂತೆ ಎಚ್ಚರರಾದ ಚಂದು ಸುಶೀಲಕ್ಕನಿದ್ದ ಬದಿಗೆ ಸರಿದ. ಅವಳಿದ್ದಂತೆ ಅನಿಸಲಿಲ್ಲ. ಕೈ ಆಡಿಸಿ ನೋಡಿದ. ಸುಶೀಲಕ್ಕನಿಲ್ಲ. ಅವನ ಎದೆ ಡವಡವನೆ ಬಡಿದುಕೊಳ್ಳಲಾರಂಭಿಸಿತು. ಒಮ್ಮೆಲೆ ಜೋರಿನಿಂದ ಚೀರಬೇಕೆಂದೆನಿಸಿತು. ಹಂಚೆಲ್ಲ ಹಾರಿ ಹೋಗುವಂತೆ. ಬಹು ಕಷ್ಟದಿಂದ ನಿಗ್ರಹಿಸಿದ. ತಲೆಯಲ್ಲಿಯ ಚಕ್ರ ವಿಮಾನದ ಪ್ರೊಪೆಲ್ಲರದಂತೆ ಭರ್ರನೆ ತಿರುಗತೊಡಗಿತು. ಅಯ್ಯೋ, ಅವಳು ಆನಂದನ ಕೋಣೆಯಲ್ಲಿರಬೇಕು. ಆನಂದನ, ಅಯ್ಯೋ ದೇವ್ರೇ, ಶ್ಯಾಮಲತೆಯನ್ನು ಎಬ್ಬಿಸಲೇ? ಆನಂದನ ಕೋಣೆಯ ಕದ ಬಡಿದು ಅವರನ್ನು ಹೊರಗಿಳಿಯಲೇ? ಏನು ಭಯಂಕರ! ಹಾಸಿಗೆಯಲ್ಲಿಯೇ ಅವನು ನಡುಗಲಾರಂಭಿಸಿದ. ಅವನ ತಲೆಯಲ್ಲಿ ರಕ್ತದ ಭರತಿಯುಂಟಾಗಿ ತಲೆಯೊಡೆಯುವುದೋ ಎಂಬ ಭೀತಿ ಉತ್ಪನ್ನವಾಯಿತು ಅವನಿಗೆ. ಗಕ್ಕನೆ ಎದ್ದು ಕುಳಿತ. ತಲೆಯಲ್ಲಿ ಕತ್ತಲೆ ಒಂದು ಬಾಂಬು ಬಿದ್ದು ಚಲ್ಲಾಪಿಲ್ಲಿಯಾದಂತೆ ಭಾಸವಾಯಿತು. ಯಾವ ವಿಚಾರವೂ ಸ್ಪಷ್ಟವಾಗಿ ಮೂಡಲಲ್ಲದು. ಕೊನೆಗೆ ಅಯ್ಯೋ ದೇವರೇ, ದೇವರೇ, ಕಾಪಾಡು ಕಾಪಾಡು ಎಂದು ತನ್ನಷ್ಟಕ್ಕೆ ತಾನೇ ಅಂದುಕೊಂಡ. ಸ್ವಲ್ಪ ಹೊತ್ತಿನ ನಂತರ ಅವನ ಕುತೂಹಲ ಅರಳತೊಡಗಿತು. ಅವರೇನು ಮಾಡುತ್ತಿರಬಹುದು? ಅವನು 4-5 ವರ್ಷವನಿದ್ದಾಗ ಕತ್ತಲೆ ಮಬ್ಬಿನಲ್ಲಿ ಕಂಡ ತನ್ನ ತಂದೆ ತಾಯಿಯರ ಅಸ್ಪಷ್ಟ ದೃಶ್ಯಗಳು ಕಣ್ಣು ಮುಂದಿನಿಂದ ಸುಳಿದು ಹೋದವು. ಸುಶೀಲಕ್ಕ, ದುಷ್ಟ ಸುಶೀಲಕ್ಕ, ಅಯ್ಯೋ ಎಲ್ಲ ನನ್ನದೇ ತಪ್ಪು, ದೇವರೇ ನನ್ನನ್ನು ಕ್ಷಮಿಸು, ಕ್ಷಮಿಸಲಾರೆಯಾ? ಅಳುವು ತುಂಬಿ ಬಂತು. ತನ್ನ 11 ವರ್ಷದ ತಲೆಯನ್ನು ತಲೆದಿಂಬಿನಲ್ಲಿಟ್ಟು ಗಾದಿಯನ್ನು ತನ್ನ ಮುಷ್ಟಿಯಿಂದ ಒದೆಯುತ್ತಾ ಅಳತೊಡಗಿದ. ಕೆಲವು ನಿಮಿಷಗಳ ನಂತರ ತನ್ನ ಬಿಕ್ಕು ಸ್ವಲ್ಪ ದೊಡ್ಡದಾಗಿ ಕೇಳಿದ್ದರಿಂದ ಒಮ್ಮೆಲೇ ಅಳುವುದನ್ನು ನಿಲ್ಲಿಸಿದ. ಸುಮ್ಮನೆ ಮೈಯಲ್ಲಿಯ ಶಕ್ತಿಯೆಲ್ಲ ಇಂಗಿ ಹೋದಂತೆ ಮುಖ ಮೇಲೆ ಮಾಡಿ ಮಲಗಿದ. ಸಾವಕಾಶವಾಗಿ ಹೊರಗೆ ಹೋಗಿ ಕೋಣೆಯ ಬಾಗಿಲಿಗೆ ಎಲ್ಲಿಯಾದರೂ ತೂತು ಇದ್ದರೆ ಆ ತೂತಿನೊಳಗಿನಿಂದ ನೋಡಬೇಕೆಂದೆನಿಸಿತು. ಅವರು ಏನು ಮಾಡುತ್ತಿದ್ದಾರೆ ಎಂಬ ಕುತೂಹಲ ಬಲವಾಯಿತು. ಆದರೆ ಕತ್ತಲು, ಕತ್ತಲನ್ನೇನು ಕಾಣುವುದು? ಅವಳು ಬರುವ ತನಕ ಹಾದಿ ಕಾಯಬೇಕೆಂದು ನಿಶ್ಚಯಿಸಿದ. ಅವಳು ಬರಲಿ, ತನಗೆ ಎಲ್ಲ ಗೊತ್ತಾಗಿದೆ ಎಂದು ತೋರಿಸದಿರಲಾರೆ. ಸರನೆ ಒಂದು ವಿಚಾರ ಮಿಂಚಿನಂತ ಸುಳಿದು ಹೋಯಿತು. ನಾನೇ ಆನಂದನಷ್ಟು ದೊಡ್ಡವನಿದ್ದರೆ ಸುಶೀಲಕ್ಕನು ಆನಂದನ ಕಡೆಗೆ ಹೋಗುತ್ತಿರಲಿಲ್ಲ.
ತನ್ನನ್ನು ತಾನೇ ಹಡೆದುಕೊಂಡ ಚಂದು. ಇಂಥ ವಿಚಾರ ತಲೆಯಲ್ಲಿ ಮೂಡಿದ್ದಕ್ಕೆ ನಾನೇಕೆ ಕೆಟ್ಟವನಾಗುತ್ತಿದ್ದೇನೆ? ಇಲ್ಲ, ಜಗತ್ತೇ ಕೆಟ್ಟದ್ದು. ಜಗತ್ತಿನಲ್ಲಿದ್ದವರೆಲ್ಲರೂ ಕೆಟ್ಟವರು, ಒಬ್ಬರೂ ಪವಿತ್ರವಾಗಿಲ್ಲ. ತಾಯಿ ಮತ್ತು ಶ್ಯಾಮಲತೆ ಇವರಿಬ್ಬರ ಹೊರತು. ಅಯ್ಯೋ, ಸುಶೀಲಕ್ಕನು ಎಷ್ಟು ಒಳ್ಳೆಯವಳಿದ್ದವಳು, ದೇವತೆ ಅಂತಿದ್ದಳಲ್ಲ. ದೇವ್ರೇ ದೇವ್ರೇ, ಪ್ರತ್ಯಕ್ಷನಾಗು. ಚಂದುನ ವಿಚಾರ ಚಕ್ರ ತಿರುಗಿಯೇ ತಿರುಗಿತು, ತಿರುಗಿಯೇ ತಿರುಗಿತು. ತನಗೆ ಯಾವಾಗ ನಿದ್ದೆ ಹತ್ತಿತೆನ್ನುವುದೇ ತಿಳಿಯಲಿಲ್ಲ ಚಂದುನಿಗೆ. ಚಂದುನು ಎಚ್ಚೆತ್ತು ಕಣ್ತೆರೆದಾಗ ಆಗಲೇ ಹೊತ್ತೇರಿತು. ಸುಶೀಲಕ್ಕನೇ ಚಂದುನನ್ನು ಎಬ್ಬಿಸಿದಳು. ಚಂದು, ಏಳಪ್ಪ ಏಳು. ಏ ಚಂದು, ಏಳ್ ನೋಡು, ಹೊತ್ತೇರಿದೆ. ನಿನ್ನ ಪ್ರೀತಿಯ ಇಡ್ಲಿ ನಿನ್ನನ್ನು ಕರೆಯುತ್ತಿವೆ. ಅವಳ ಧ್ವನಿಯು ಪ್ರೀತಿ ಮಾಧುರ್ಯಗಳಿಂದ ತುಂಬಿತ್ತು. ಅವಳ ಮೃದು ಸ್ಪರ್ಶಕ್ಕೆ ಎಚ್ಚರಾದ ಚಂದು ಅವಳ ಎಂದಿನ ಅಕ್ಕರೆಯ ನುಡಿಯನ್ನು ಕೇಳಿ ಆಶ್ಚರ್ಯಚಕಿತನಾದ. ಸುಶೀಲಕ್ಕನಲ್ಲಿ ಏನೋ ಒಂದು ಭಯಂಕರ ಬದಲಾವಣೆಯಾಗಿರಬೇಕು ಎಂದು ಎಣಿಸಿದ್ದ ಚಂದು. ಆದರೆ ಅವಳು ಮೊದಲಿನಂತೆಯೇ ಒಳ್ಳೆಯವಳು, ಪ್ರೀತಿಯುಳ್ಳವಳು, ಸುಂದರಳೂ ಆಗಿದ್ದಳು. ಚಂದುನಿಗೆ ದಿಗಿಲು, ಆಶ್ಚರ್ಯ. ಅವನು ಅವಳಿಗೆ ಏನೆಂದೂ ಉತ್ತರವೇ ಇರಲಿಲ್ಲ. ಮಧ್ಯರಾತ್ರಿಯಲ್ಲಿ ಎಲ್ಲಿಗೆ ಹೋಗಿದ್ದೆ ಎಂಬ ಪ್ರಶ್ನೆ ಅವನ ನಾಲಿಗೆಯ ತುದಿಗೆ ಬಂತು. ಗಟ್ಟಿ ಮನಸ್ಸಿನಿಂದ ಅದನ್ನು ನುಂಗಿದ. ಬೇಡ, ಇನ್ನೇಕೆ ಕೇಳಬೇಕು? ನನಗೂ ಇವಳಿಗೆ ಈಗೇನು ಸಂಬಂಧ? ನಾನೇ ಹೋಗಬೇಕು ಇವಳಿಂದ ದೂರ, ಮನೆಗೆ, ತಾಯಿಯೆಡೆಗೆ ಎಂದು ತನಗೆ ಗೊತ್ತಿದ್ದ ಆ ಘೋರ ರಹಸ್ಯದ ಭಾರವನ್ನು ಹೊತ್ತುಕೊಂಡು ಮರಳಿ ಊರಿಗೆ ಹೊರಡಬೇಕೆಂದು ಮನಸ್ಸಿನಲ್ಲಿಯೇ ನಿಶ್ಚಯಿಸಿದ ಚಂದು. ಚಂದು, ಏನಾಗಿದೆಯೋ ನಿನಗೆ? ಮಾತನಾಡುವುದಿಲ್ಲವೇಕೆ? ತಲೆಗೆ ನೋಯುತ್ತಿದೆಯೇನೋ? ಹೇಳು, ಏನಾಗಿದೆ? ಸುಶೀಲಕ್ಕನ ಕೋಮಲ ಪ್ರಶ್ನೆಗಳು. ಏನಿಲ್ಲ ಎಂದಷ್ಟೇ ಚಂದು ಉಸುರಿದ, ಮೇಲನ ಮಾಡಿನ ಕಡೆಗೆ ದೃಷ್ಟಿ ಹೊರಳಿಸುತ್ತಾ. ಒಂದೇ ದಿನದಲ್ಲಿ, ಒಂದೇ ರಾತ್ರಿಯಲ್ಲಿ ಏನೋ ವಿಚಿತ್ರ ಬೆಳವಣಿಗೆಯಾಗಿದೆ ತನ್ನಲ್ಲಿ ಎಂದೆನಿಸಿತವನಿಗೆ. ಹೃದಯದಲ್ಲಿ ಯಾವುದೋ ಕಲ್ಲಿನಂಥ ಭಾವನೆಯೊಂದು ಕೊನರುತ್ತಿರುವಂತೆ ಭಾಸವಾಯಿತವನಿಗೆ. ಏನಿಲ್ಲ. ಹಾಗಾದ್ರೆ ಬೇಗ ಏಳು, ಇಡ್ಲಿ ಚಹಾ ಆರಿ ಹೋಗುತ್ತಿವೆ. ನಿನಗೆ ಕೆಲವು ಪುಸ್ತಕ ಬೇಕೆಂದು ಹೇಳಿದ್ದೀಯಲ್ಲ, ಇಂದು ತೆಗೆದುಕೊಂಡು ಬಂದಿಯಂತೆ. ಒಂದು ಒಳ್ಳೆಯ ಬೂಟಿನ ಜೋಡಿಯೂ ಬೇಕೆಂದಿದ್ದೆ ಅಲ್ಲವೇ? ಇಲ್ಲ, ನನಗೇನು ಬೇಡ. ಚಂದನ ಧ್ವನಿಯಲ್ಲಿ ಒಂದು ತರಹ ಕಾಠಿಣ್ಯವಿತ್ತು. ತನ್ನ ಧ್ವನಿಯನ್ನು ಕೇಳಿ ತಾನೇ ಆಶ್ಚರ್ಯಗೊಂಡ. ಒಳಗಿನಿಂದ ಶ್ಯಾಮಲತೆಯ ಕರೆ ಬಂತು. ಸುಶೀಲಾ, ಇಲ್ಲಿ ಸ್ವಲ್ಪ ಬಂದು ಹೋಗು, ಆನಂದನಿಗೆ ಚಹಾ ಸೋಸಿ ಕೊಡಬೇಕಾಗಿದೆ. ಚಂದು ಇನ್ನು ಎದ್ದಿಲ್ಲವೇ? ಚಂದು, ಏ ಚಂದು, ಇನ್ನು ಎಷ್ಟು ಹೊತ್ತು ನೀನು ಹಾಸಿಗೆಯಲ್ಲಿ ಮಲಗಿರುವುದು? ಚಹಾ ಇಡ್ಲಿ ಎಲ್ಲ ಆರಿ ಹೋಗುತ್ತಿವೆ, ಏಳು, ಓಡು, ಬೇಗ ಮುಖ ತೊಳೆದುಕೊಂಡು ಬಾ. ನಿಧಾನವಾಗಿ ಎದ್ದು ಚಂದನು ಹಿತ್ತಲಲ್ಲಿ ಹೋದ. ಎಷ್ಟೋ ಹೊತ್ತಿನ ನಂತರ ಬಚ್ಚಲ ಮನೆಗೆ ಹೋಗಿ ಮುಖ ತೊಳೆದುಕೊಂಡು ಅಡಿಗೆ ಮನೆಗೆ ಹೋದ. ಅವನ ಉಬ್ಬಿದ ಮುಖವನ್ನು ನೋಡಿ ಶ್ಯಾಮಲತೆ ಕೇಳಿದಳು, ಚಂದು, ಮೈಯಲ್ಲಿ ಸರಿಯಿಲ್ಲವೇನೋ? ಅತ್ತಿ, ನಾನಿಂದು ಊರಿಗೆ ಹೋಗುವೆ. ಮುಖವನ್ನು ಕೆಳಗೆ ತಗ್ಗಿಸಿ ಚಂದು ನುಡಿದ. ಅಲ್ಲಿಯೇ ನಿಂತಿದ್ದ ಸುಶೀಲಕ್ಕನ ಕಡೆಗೆ ನೋಡುವ ಧೈರ್ಯವಾಗಲಿಲ್ಲ ಅವನಿಗೆ. ಆದರೂ ಸುಶೀಲಕ್ಕನು ತೀಕ್ಷ್ಣ ದೃಷ್ಟಿಯಿಂದ ಆತನ ಮುಖವನ್ನರಿಸುವುದು ಅವನಿಗೆ ಗೊತ್ತಾಗದಿರಲಿಲ್ಲ.
ಅಷ್ಟರಲ್ಲಿಯೇ ಶ್ಯಾಮಲತೆ ಕೇಳಿದಳು, ಏನಾಯಿತ ಚಂದು? ಒಮ್ಮೆಲೆ ಮೈಯಲ್ಲಿ ದೆವ್ವ ಹೊಕ್ಕವರಂತೆ ಮಾತನಾಡುತ್ತಿರುವೆಯಲ್ಲ, ಏನಾಯಿತು? ಮೈಯಲ್ಲಿ ನೆಟ್ಟಗಿಲ್ಲವೇ? ಅಥವಾ ಅವ್ವನ ನೆನಪು ಬರುತ್ತಿದೆಯೇ? ಹ್ಞೂ, ಮೊದಲನೇ ಬಸ್ನಿಂದಲೇ ನಾನು ಹೋಗುವೆ, ಇಡ್ಲಿಯನ್ನು ಬಾಯಲ್ಲಿಡುತ್ತಾ ಹೇಳಿದ. ಸುಶೀಲಕ್ಕನಿಗೆ ತಡೆಯುವುದಾಗಲಿಲ್ಲ. ಅಸಮಾಧಾನದ ಸ್ವರದಲ್ಲಿ ಚಂದುನನ್ನು ಕೇಳತೊಡಗಿದಳು. ಚಂದು, ಜಮ್ಖಂಡಿಗೆ ನನ್ನೊಡನೆ ಬರುವುದಿಲ್ಲವೇ ಚಂದು? ಚಂದು ನಡುವೆಯೇ ಬಾಯಿ ಹಾಕಿ ತೀಕ್ಷ್ಣ ಧ್ವನಿಯಲ್ಲಿ ಹೇಳಿದ, ಇಲ್ಲ, ನಾನು ಬರುವುದಿಲ್ಲ. ನಾನು ಗಂಟಲು ತುಂಬಿ ಬಂದಂತಿತ್ತು. ಶ್ಯಾಮಲತೆಗೆ ಕೊಂಚ ಸಿಟ್ಟು ಬಂತು. ಇಷ್ಟು ಹಠ ಮಾಡಿ ಮೊಂಡು ವಿಚಿತ್ರನಿದ್ದಾನೆ ಚಂದು ಎಂದು ನನಗನಿಸಿರಲಿಲ್ಲ. ಎಷ್ಟೆಂದರೂ ತಂದೆ ಮಗನಲ್ಲವೇ? ಇವನ ಅಪ್ಪನೂ ಹೀಗೆ ಒರಟಾಗಿದ್ದ ಚಿಕ್ಕವನಿದ್ದಾಗ. ಸುಶೀಲಾ, ಹೋಗ್ಲಿ ಬಿಡು ಆತ, ನೀನಿರು ಇಲ್ಲಿ. ಸುಶೀಲಕ್ಕನ ಮುಖದ ಮೇಲಿನ ಸಮಾಧಾನದ ಛಾಯೆಯನ್ನು ಕಂಡು ಚಂದನ ಹೃದಯ ಉರಿದೆದ್ದಿತು. ಆ ಉರಿಯನ್ನು ಆರಿಸಲು ಎಂಬಂತೆ ತಣ್ಣಗಾದ ಚಹಾವನ್ನು ಘಟಘಟ ಕುಡಿದ. ಶ್ಯಾಮಲತೆಯ ಮಾತು ಮುಂದುವರೆದಿತ್ತು. ಇನ್ನು ನೀನು ಡಾಕ್ಟರ್ನು ಕಾಣಬೇಕು, ಅನಂತರ ಜಮ್ಖಂಡಿಗೆ ಹೋಗುವೆಯಂತೆ. ಆನಂದ ನಿನ್ನನ್ನು ಇಲ್ಲಿಗೆ ಕಳುಹಿಸಿ ಬರುವ. ಯಾಕೆ ಕಾಳಜಿ ನಿನಗೆ? ಆನಂದನಿಗೂ ಈಗ ಸೂಟಿ ಇರುವುದರಿಂದ ಅವನು ಒಲ್ಲೆ ಎನ್ನಲಾರ. ಊರೂರಿಗೆ ಹೋಗುವುದೆಂದರೆ ಅವನಿಗೆ ಒಳ್ಳೆಯ ಹುರುಪು. ಚಂದುನಿಗೆ ಇದೆಲ್ಲ ಕೇಳುವುದೆಂದರೆ ಬೆಂಕಿಯ ಮೇಲೆ ನಡೆದಂತೆನಿಸಿತು. ಹೇಗೋ ಹೇಗೋ ಇಡ್ಲಿ ಚಹಾ ಹೊಟ್ಟೆಯಲ್ಲಿ ತುರುಕಿ ಹೊರಗೆ ಓಡಿದ. ಅಳಲು ಕಣ್ಣ ತುದಿಗೆ ಬಂದಿತ್ತು. ಸುಶೀಲಕ್ಕನು ಅವನನ್ನು ಹಿಂಬಾಲಿಸಿದಳು. ಚಂದು, ಚಂದು, ಒಂದ್ ನಿಮಿಷ ನನ್ನ ಮಾತು ಕೇಳು. ಏನಾಗಿದೆ ನಿನಗೆ ಇಂದು? ಹೀಗೆಲ್ಲ ಹುಚ್ಚರಂತೆ ಮಾಡಬಾರ್ದಪ್ಪ. ನೀನೊಬ್ಬನೇ ಊರಿಗೆ ಹೋಗುವೆಯಾ? ಬೇಡ, ನಿನಗೆ ಏನಾದರೂ ಬೇಕಾದರೆ ಹೇಳು ಚಂದು. ಧಾರವಾಡ ಬೇಸರವಾದರೆ ಕೂಡಲೇ ಜಮಖಂಡಿಗೆ ಹೋಗೋಣ ಬೇಕಾದ್ರೆ. ಏನು ಹೇಳು? ನಿನ್ ಸುಶೀಲಕ್ಕನ ಕೂಡ ಒಂದು ಮಾತು ಕೂಡ ಆಡಲಾರೆಯಾ? ಎಂಥ ಮನುಷ್ಯನಪ್ಪ ನೀನು? ಚಂದು ಹೊರಗಿನ ಮೂಲೆಯಲ್ಲಿಯ ಆರಾಮ ಕುರ್ಚಿಯಲ್ಲಿ ಬಿದ್ದುಕೊಂಡು ಸುಶೀಲಕ್ಕನ ಮಾತು ಕೇಳುತ್ತಿದ್ದ. ಅವನಿಗೆ ತಿಳಿಯದೆಯೇ ಅವನ ಕಣ್ಣುಗಳು ನೀರಿನಿಂದ ತುಂಬಿದವು. ಗಟ್ಟಿ ಮನಸ್ಸು ಮಾಡಿ ಗೊಗ್ಗರ ಧ್ವನಿಯಲ್ಲಿ ಹೇಳಿದ, ನಾನು ಊರಿಗೆ ಹೋಗುವೆ, ಅವನ ಕಡೆಗೆ ಹೋಗುವೆ. ಸುಶೀಲಕ್ಕನು ಕೈಚೆಲ್ಲಿ ನಿರಾಶೆಯ ಸ್ವರದಲ್ಲಿ ಉಸುರಿದಳು. ಹೋಗು ಚಂದು, ಹೋಗು. ಆದ್ರೆ ನಿನ್ ಸುಶೀಲಕ್ಕ ನಿನ್ನನ್ನು ಎಂದೂ ಕ್ಷಮಿಸಲಾರಳೆಂದು ಮರೆಯಬೇಡ. ಚಂದಿನ ಸಿಟ್ಟು ನೆತ್ತಿಗೇರಲು ತಡೆ ಹಿಡಿಯಲಿಲ್ಲ. ನಿನ್ನ ಕ್ಷಮೆ ಯಾರಿಗೆ ಬೇಕಾಗಿದೆ? ನಿನ್ನ ಪ್ರೀತಿ ಯಾರಿಗೆ ಬೇಕಾಗಿದೆ? ಅವನ ತುಟಿಗಳು ನಡುಗುತ್ತಿದ್ದವು. ಕಂಬನಿ ಒಮ್ಮೆಲೆ ಧಾರಾಕಾರವಾಗಿ ಹರಿಯಲು ಪ್ರಾರಂಭಿಸಿದವು. ಕಣ್ಣುಗಳನ್ನೊರೆಸುತ್ತಾ ಒಳಗೆ ಓಡಿದ. ತನ್ನ ಎಲ್ಲಾ ಅರಿವೆಗಳನ್ನು ಕೂಡು ಹಾಕಿ ತನ್ನ ಚಿಕ್ಕ ಬ್ಯಾಗಿನಲ್ಲಿ ಹಾಕಿ ಶ್ಯಾಮಲತೆಗೂ ಸಹ ಏನೂ ಹೇಳದೆ ಹೊರಗೆ ಹೊರಟ. ಬಾಗಿಲದಲ್ಲಿಯೇ ಸುಶೀಲಕ್ಕ ಅವನನ್ನು ತಡೆದು ಅವನಿಗೆ ಬೇಡಿಕೊಂಡಳು. ಚಂದು, ತೆಗೆದುಕೋ ಈ 50 ರೂಪಾಯಿಗಳನ್ನು, ನಿನಗೆ ಬೇಕಾದನ್ನು ಕೊಳ್ಳುವೆಯಂತೆ. ಆದರೆ ಈಗ ಊರಿಗೆ ಹೋಗಬೇಡ, ನನ್ನ ಮಾತು ಕೇಳು ಚಂದು. ಆ ರೂಪಾಯಿ ನೋಟುಗಳನ್ನು ಹರಿದೊಗೆಯುವಷ್ಟು ಸಿಟ್ಟು ಬಂತು ಚಂದುನಿಗೆ. ಈಗ ಮರಳಿ ಅವನು ತನ್ನ ಮನಸ್ಸನ್ನು ಕಲ್ಲು ಮಾಡಿದ್ದ. ಒಮ್ಮೆಲೇ ತನ್ನ ಬ್ಯಾಗನ್ನು ಜೋರಿನಿಂದ ಅವಳ ಮುಖಕ್ಕೆಸೆಯಬೇಕು. ಅವಳ ರಕ್ತಮಯ ಮುಖ ನೋಡಿ ಅಟ್ಟಹಾಸದಿಂದ ತಾನು ನೋಡಿದ ದೊಡ್ಡಾಟದಲ್ಲಿ ರಾವಣ ನಕ್ಕಂತೆ ನಗಬೇಕು ಎಂದೆನಿಸಿತು ಚಂದುನಿಗೆ. ಆದರೆ ಅವನ ಬಾಯಿಂದ ಬಿದ್ದ ಶಬ್ದಗಳಿವು: ಹೋಗು, ಆನಂದನಿಗೆ ಕೊಡು ಹೋಗು.
ಸುಶೀಲಕ್ಕ ಸ್ತಬ್ಧಿತಳಾದಳು. ಚಂದುನ ಮುಖ ನಾಚಿಕೆಯಿಂದ ಕೆಂಪೇರಿತು. ಓಡಿ ಹೋಗಿ ತನ್ನ ಪಠಾಣಿ ಬೂಟುಗಳನ್ನು ಹಾಕಿಕೊಳ್ಳತೊಡಗಿದ. ಅಷ್ಟರಲ್ಲಿ ಶ್ಯಾಮಲತ್ತೆ ಓಡುತ್ತಾ ಹೊರಗೆ ಬಂದಳು. ಇಂಥ ಮುಟ್ಟಾಳ ಹುಡುಗನನ್ನು ನಾನು ನನ್ನ ಜನ್ಮದಲ್ಲಿಯೇ ನೋಡಿಲ್ಲ. ಯಾಕೆ ಹೋಗುತ್ತಾನಂತೆ? ಏನು ಹೇಳಿದಾವ ಸುಶೀಲಾ? ಸುಶೀಲಕ್ಕನ ಕಣ್ಣಿನಲ್ಲಿ ಶೂನ್ಯ ದೃಷ್ಟಿಯಿತ್ತು. ಸಾವಕಾಶವಾಗಿ ಉಕ್ಕಿ ಬಂದ ಕರುಣೆಯಿಂದೆಂಬಂತೆ ಹೇಳಿದಳು. ಅವನಿಗೆ ತಾಯಿಯೇ ನೆನಪಾಗಿದೆ. ತಾಯಿಯಿಂದ ದೂರ ಇರುವ ಹುಡುಗನಲ್ಲ ಆತ. ಅವನು ಹೋಗುವುದೇ ಆದರೆ ಆನಂದನನ್ನು ಕಳಿಸೋಣ ಮೋಟಾರ್ ಸ್ಟ್ಯಾಂಡಿನವರೆಗೆ. ಆನಂದ, ಆನಂದ! ಅಲ್ಲಿಯೇ ಇದ್ದ ಹೊರಗಿನ ಕೋಣೆಯಿಂದ ಆನಂದನ ಧ್ವನಿ ಬಂತು. ಏನು ಮಾಂಶಿ? ಚಂದು ನಡುವೆ ಬಾಯಿ ಹಾಕಿ ತೀಕ್ಷ್ಣವಾಗಿ ಹೇಳಿದ. ನನಗೆ ದಾರಿ ಗೊತ್ತಿದೆ, ನಾನೊಬ್ಬನೇ ಹೋಗುವೆ ಎಂದುಸಿರಿದವನೇ ಹೊರಗೆ ಓಡಿಯೇ ಬಿಟ್ಟ ಚಂದು. ಹತ್ತಾರು ಹೆಜ್ಜೆ ಹೋದ ಮೇಲೆ ಕುತೂಹಲದಿಂದ ಹೊರಳಿ ನೋಡಿದ ಮನೆಯ ಕಡೆಗೆ. ಹೊರಗಿನ ಕೋಣೆಯ ಕಿಟಕಿಯೊಳಗಿನಿಂದ ಹಣಕಿ ನೋಡುವ ಆನಂದನ ಮುಖ ಅಸ್ಪಷ್ಟವಾಗಿ ಕಂಡಿತು. ಆ ಮುಖದ ಮೇಲೆ ವಿಜಯ ಹಾಸ್ಯ ಆಟವಾಡುತ್ತಿರಬೇಕು ಎಂದೆನಿಸಿತು ಚಂದುನಿಗೆ. ಇಲ್ಲಿಗೆ ಡಾಕ್ಟರ್ ಶಾಂತಿನಾಥ ದೇಸಾಯಿರವರು ಬರೆದ ಚಂದು ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.
ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathagucca.